ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಮೂಲವ್ಯಾಧಿ ಮೊಳೆಗಳು ಆಗಿರ್ತವೆ ಕೆಲವರಿಗೆ. ಮೂಲವ್ಯಾಧಿ ಒಳಗೆ ಮೊಳೆಗಳು, ಮೊಳಕೆ ಮೂಲವ್ಯಾಧಿ ಅಂತಾರೆ. ಆ ಮೊಳೆಗಳು ಆಗಿರ್ತವೆ, ಮೊಳಕೆಗಳು ಆಗಿದ್ವು ಅಂದ್ರೆ ಅದಕ್ಕೆ ಒಂದು ಅದ್ಭುತವಾದಂಥ ಅವು ಮೊಳಕೆಗಳು ಕರಗುವಂಥ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಏನು ಮೂಲವ್ಯಾಧಿ ಎಲ್ಲಿ ಮೊಳಕೆಗಳು ಕರಗು ಕರಗುವಂಥ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ನನಗೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ, ಇದಕ್ಕೆ ಏನೇನು ಬೇಕಪ್ಪ? ಮೂಲವ್ಯಾಧ ಮೊಳಕೆಗಳು, ಮೊಳೆಗಳು, ಮೊಳಕೆ ಮೊಳೆಗಳು ಅಂತಾರೆ, ಮೊಳಕೆಗಳು ಅಂತಾರೆ. ಅವು ಅದು ಕರಗ ಕರಗಬೇಕಂದ್ರೆ ಏನು ಮಾಡ್ಬೇಕಪ್ಪ ಅಂದ್ರೆ ಅದಕ್ಕೆ ಅಗದಿ ಅದ್ಭುತವಾದಂಥ ಒಂದು ಔಷಧ ಹೇಳ್ತೀನಿ ನಿಮ್ಗೆ. ಶುದ್ಧವಾದಂಥ ಅರಿಶಿಣ ಪೌಡ್ರ್ ಅಥವಾ ಪುಡಿ, ಅರಿಶಿನ ಪುಡಿ ಅಂತ ಈ ಅಂಗಡಿಯಾಗ ತರಬಾರ್ದು. ಒಂದು ಒಂದು ಬೋ ಬೇರೆ ಇರ್ತಾವಲ್ಲ, ಬೋಟ್ ಬೋಟ್ ಅಂತಾರೆ, ಅರಿಶಿನ ಕೊಂಬು ಅಂತಾರೆ, ಅವನ್ನ ತೊಗೊಂಬಂದು ಕುಟ್ಟಿ ಪುಡಿ ಮಾಡಬೇಕು. ಅದು ಶುದ್ಧವಾದಂಥದ್ದು. ಆ ನಂತರ ಹೀರಿಕಾಯಿ ತಿಂತೀವಲ್ಲ ನಾವು, ಅದ ಹೀರಿಕಾಯಿ ಪಲ್ಯ ಮಾಡ್ತೀವಲ್ಲ, ಆ ಹೆಚ್ಚು ಸ್ಲೈಸ್ ಮಾಡಿ ಒಣಗಿಸ್ಬೇಕು ಅದನ್ನು ಬಿಸಿಲಾಗ. ಯಾವನ್ನ ಆ ಹೀರಿಕಾಯಿನ ಒಣಗಿ ಹಿಂಗೆ ಮುಡಿದ್ರೆ ಪುಡಿ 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 ಆಗತ್ತದು, ಹಂಗೆ ಒಣಗಿಸ್ಬೇಕು ಅದನ್ನು. ಏನು ಹೀರಿಕಾಯಿನ ಎರಡು ಅರಿಶಿನ ಅದು ಸಮ ಪ್ರಮಾಣ ಆಗ್ಬೇಕು. ಒಂದು ಐವತ್ತು ಗ್ರಾಮ್ ಅದಾಗಿತ್ತಂದ್ರೆ ಐವತ್ತು ಗ್ರಾಮು ಅದ ಏನು ರೀ, ಐವತ್ತು ಗ್ರಾಮು ಅದಾಯ್ತಂದ್ರೆ ಐವತ್ತು ಗ್ರಾಮ್ ಅದ ಸಮ ಪ್ರಮಾಣ ಎರಡು ಸೇರಿಸಿದ್ರಂದ್ರೆ ಇದಕ್ಕೆ ಅರ್ಧ ಭಾಗ, ಎರಡು ಸೇರಿ ನೂರು ಗ್ರಾಮ್ ಅಂತಂದ್ರೆ ಅರ್ಧ ಭಾಗ ಅಂದ್ರೆ ಆ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಫಿಫ್ಟಿ ಐವತ್ತು ಗ್ರಾಮ್ ಸೈಂಧವ ಲವಣ, ಸೈಂಧವ ಲವಣ ಉಪ್ಪು ಅಂತೀವಲ್ಲ, ರಾಕ್ ಸಾಲ್ಟ್ ಅಂತೀವಿ, ಅದನ್ನು ಪೌಡ್ರ್ ಸೇರಿಸ್ಬೇಕು ಅದಕ್ಕೆ. ಆ ಪೌಡ್ರ್ ಸೇರಿಸಿ ಒಂದು ಡಬ್ಬ್ಯಾಗ ಇಟ್ಕೊಂಬಿಡ್ರಿ. ಅದನ್ನು ಹೆಂಗೆ ಹಚ್ಕೋಬೇಕಪ್ಪ ಅಂದ್ರೆ ಉಪಯೋಗಿಸೋದು ವಿಧಾನ ಹೇಳ್ತೀನಿ ನಿಮ್ಗೆ. ಏನಂದ್ರೆ ದೇಶಿ ಹಸುವಿನ ಮೂತ್ರ, ಗೋಮೂತ್ರ ಅಂತೀವಲ್ಲ, ದೇಶಿ ಹಸುವಿನ ಮೂತ್ರ ಅಥವಾ ನಾಟಿ ಹಸುವಿನ ಮೂತ್ರನ ಆಗ್ಬೇಕು. ಬೇರೆ ಈ ಜರ್ಸಿ ಗೀಸಿ ಹಚ್ಕೊಂಡ್ರೆ ಇನ್ನಿಟ್ಟು ಬಾವತ್ ಗರಿ ದೊಡ್ಡದಾಗತ್ತೆ, ಎಲ್ಲ ಬಾತ್ ಎಲ್ಲ ಹದಗೆಟ್ಟು ಹೋಗ್ಬಿಡ್ತೈತಿ, ಮಾಡಿದ್ದೆಲ್ಲ ವೇಸ್ಟ್ ಆಗುತ್ತೆ. ಅದಕ್ಕೆ ಇದನ್ನು ದೇಶಿ ಹಸುವಿನ ಮೂತ್ರದೊಳಗೆ ಕಲಸ್ಬೇಕು. ಏನು ಕಲಸಿ ನಿಮ್ಮ ಮೂಲವ್ಯಾಧಿ ಮೊಳೆಗಳಿಗೆ, ಮೊಳಕೆಗಳಿಗೆ ಅಥವಾ ಮೊಳೆಗಳಿಗೆ ಹಚ್ಕೋಬೇಕು. ಹಚ್ಕೊಂತ ಬಂದ್ರಂದ್ರೆ ಒಂದು ವಾರದೊಳಗೆ ನಿಮ್ಗೆ ರಿಸಲ್ಟ್ ಗೊತ್ತಾಗತ್ತೆ. ಕರಗಿ ಬಿಡ್ತಾವೆ ಅವು ಮೊಳಕೆಗಳು, ಮೊಳೆಗಳು ಅಂತಾರಲ್ಲ, ಮೊಳಕೆಗಳು ಅವು ಕರಗಿ ಬಿಡ್ತಾವೆ. ಅದನ್ನು ಹಚ್ಕೊಂತ ಬರ್ಬೇಕು ನೀವು. ರಾತ್ರಿ ಮಲ್ಕೊಡುವಾಗ ಹಚ್ಕೊಂಬಿಡೋದು, ಹಚ್ಕೊಂಡು ಮಲ್ಕೊಂಬಿಡೋದು. ಬೆಳಿಗ್ಗೆ ಮತ್ತು ನೀವು ಇದಕ್ಕೆ ಹೋಗ್ತಿರಲ್ಲ, ಹೋದಾಗ ಮೂತ್ರ ಮಲ ವಿಸರ್ಜನೆ ಮಾಡೋಕೆ ಹೋದಾಗ ತೊಳ್ಕೊತೀರಿ, ತೊಳ್ಕೊ ಹೋಗ್ಬಿಡ್ತೈತೆ ಅದು. ಈ ಥರ ಮಾಡ್ಕೊತ ಬಂದ್ರಂದ್ರೆ ಒಂದು ವಾರ ಒಂದು ವಾರ ಆಗತ್ತಿದು ಪೌಡ್ರು. ಐವತ್ತು ಗ್ರಾಮು ಹೀರಿಕಾಯಿ ಪೌಡ್ರು, ಐವತ್ತು ಗ್ರಾಮು ಅರಿಶಿನ ಪುಡಿ, ಐವತ್ತು ಗ್ರಾಮು ಸೈಂಧವ ಲವಣ, ರಾಕ್ ಸಾಲ್ಟ್ ಆ ಪೌಡ್ರು, ಇವು ಮೂರು ಸೇರಿಸಿ ಒಂದು ಡಬ್ಬೆಗೆ ಹಾಕಿ ಪೌಡ್ರ್ ಮಾಡಿಕೊಂಡು ಒಂದು ಡಬ್ಬೆಗೆ ವಸ್ತ್ರಗಳ ಚೂರ್ಣ ಮಾಡಿಕೊಂಡು ಒಂದು ಡಬ್ಬೆಗೆ ಇಟ್ಕೊಂಡಿರ್ತೀರಿ. ಆ ನಂತರ ಕೈಯಾಗ ಬಟ್ಟಲ್ದಾಗ ಹಾಕ್ಕೊಂತೀರಿ ಒಂದು ಗೋಮೂತ್ರ, ಗೋಮೂತ್ರ ಅಂತ ಅದಕ್ಕೆ ಅಂತಾರೆ. ಯಾವುದು ದೇಶಿ ಹಸುವಿನ ಮಜ್ ಮೂತ್ರಕ್ಕೆ, ದೇಶಿ ಹಸುವಿನ ಮೂತ್ರ ಅಥವಾ ನಾಟಿ ಹಸುವಿನ ಮೂತ್ರ, ಅದಕ್ಕೆ ಗೋಮೂತ್ರ ಅಂತಾರೆ. ಉಳಿದ ಗೋಮೂತ್ರ ಅಲ್ಲಿ ಜರ್ಸಿ ಎಚ್ ಎಫ್ ಅದಾವಲ್ಲ, ಅವು ಮೂತ್ರ ಅಲ್ಲಿ ಗೋಮೂತ್ರ ಅಲ್ಲವು. ದಯವಿಟ್ಟು ಅದನ್ನು ಕ್ಷಮ ಮಾಡಿರಿ ಏನು. ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು, ಕಲಸಿ ಹಚ್ಕೊಂಬಿಡು. ರಾತ್ರಿ ಮಲ್ಕೊಳ್ಳುವಾಗ ಹಚ್ಕೊಂಡ್ರೆ ಅಂದ್ರೆ ಬೆಳಿಗ್ಗೆ ನೀವು ಮಲ ವಿಸರ್ಜನೆಗೆ ಹೋದಾಗ ತೊಳ್ಕೊಂಬಿಡ್ರಿ, ಮುಗಿದು ಹೋತು. ಇಷ್ಟು ಮಾಡ್ಕೊತ ಬಂದ್ರೆ ಅಂದ್ರೆ ಒಂದು ವಾರದೊಳಗೆ ನಿಮ್ಮ ಮೊಳಕೆಗಳು ಮೊಳೆಗಳು ಕರಗಿ ಕರಗುತ್ತಾ ಬರುತ್ತವೆ. ಈ ಪೌಡ್ರ್ ಮುಗಿಯತ್ಲೇನ ಕರಗಿ ಬಿಡ್ತಾವು. ಅಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.